ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು karnataka ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿಯವರು ಚಳ್ಳಕೆರೆ ನಗರದ ಅಂಬೇಡ್ಕರ್ ನಗರದಲ್ಲಿ ನಡೆದ ಕೊಳಗೇರಿ ಅಭಿವೃದ್ಧಿ ನಿಗಮದ ವತಿಯಿಂದ ನಿರ್ಮಾಣವಾದ ಏಳ್ನೂರು ಮನೆಗಳ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ವಸತಿ ಇಲಾಖೆ, karnataka ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಸರ್ವರಿಗೂ ಸೂರು ಯೋಜನೆಯಡಿ ಚಳ್ಳಕೆರೆ ನಗರದ ಅಂಬೇಡ್ಕರ್ ನಗರದಲ್ಲಿ ನಿರ್ಮಾಣವಾದ ಏಳ್ನೂರು ಮನೆಗಳ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಅಮೃತ ಹಸ್ತದಿಂದ ವರ್ಚುವಲ್ ಮುಖಾಂತರ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಿ ಮಾತನಾಡಿದರು.
ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಹೆಸರನ್ನಿಟ್ಟು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಂತಿಗೆಯಲ್ಲಿ ಹೆಸರೇನೇ ಇದ್ರೂ ರಾಜ್ಯ ಸರ್ಕಾರನೂ ಕಾರಣ ಇದೆ, ಕೇಂದ್ರ ಸರ್ಕಾರನೂ ಕಾರಣ ಇದೆ. ಇಂಥ ಒಂದು ಯೋಜನೆ ಸರ್ವರಿಗೂ ಸೂರು ಅಂತ ಹೇಳಿ ಒಂದು ಯೋಜನೆ. ಇಂಥ ಯೋಜನೆಗೆ ಸಂಬಂಧಿಸಿದಂತೆ ರಾಜ್ಯ ಮಟ್ಟದಲ್ಲಿ ಒಂದು ಲಕ್ಷ ಎಂಬತ್ತು ಸಾವಿರ ಆಗಿದ್ರೆ ನಮ್ಮ ಚಳ್ಳಕೆರೆ ನಗರಕ್ಕೆ ಇರ್ತಕ್ಕಂಥ ಹತ್ತು ಸ್ಲಮ್ಗಳಿಗೆ ಸಂಬಂಧಿಸಿದಂತೆ ನಮಗೆ ಒಂದು ಸಾವಿರದ ಒಂದು ನೂರ ಇಪ್ಪತ್ತೇಳು ಮನೆಗಳು. ಬಹುಶಃ ನಾನು ಈ ಸಂದರ್ಭದಲ್ಲಿ ಮೊದಲನೇದಾಗಿ ನೀವೇನು ನನ್ನನ್ನ ಮೂರನೇ ಬಾರಿ ಶಾಸಕನಾಗಿ ಮಾಡಿದ್ದೀರಾ, ಅದಕ್ಕೆ ನಿಮ್ಮೆಲ್ಲರಿಗೂ ಈ ಕ್ಷೇತ್ರದ ಮತದಾರರು ವಿಶೇಷವಾಗಿ ಈ ಯೋಜನೆಯ ಎಲ್ಲ ಫಲಾನುಭವಿಗಳಿಗೆ ನಾನು ಅತ್ಯಂತ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಯಾಕೆಂದ್ರೆ ಈ ಮನೆಗಳು ಒಂದು ಸಾವಿರದ ಒಂದೂರ ಇಪ್ಪತ್ತೇಳು ಮನೆಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಉದ್ಘಾಟನೆ ಮಾಡ್ತಾರೆ. ಅವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿ, ನಾನು ಮೊದಲನೇ ಬಾರಿ ಶಾಸಕನಾದಂತ ಸಂದರ್ಭದಲ್ಲಿ, ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಈ ಮನೆಗಳನ್ನ ಮಂಜೂರು ಮಾಡಿದ್ರು. ಅದಕ್ಕೆ ಪೂರಕವಾಗಿ ಶಂಕುಸ್ಥಾಪನೆಯನ್ನ ಏನು ಎರಡ್ ಸಾವಿರದ ಹದಿನೇಳು ಎರಡ್ ಸಾವಿರದ ಹದಿನೇಳು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕಿನಂದು ಈ ಮನೆಗಳು ಶಂಕುಸ್ಥಾಪನೆಗೊಂಡಿರ್ತವೆ. ಅದರ ನಂತರ ಏನು ಮನೆಗಳ ಪ್ರೋಗ್ರೆಸ್ ಇವೆಲ್ಲ ಕಳೆದ ಸರ್ಕಾರದಲ್ಲಿ ಎರಡನೇ ಬಾರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೂಡ ನಾನು ಶಾಸಕನಾಗ್ತೀನಿ. ಆದ್ರೆ ಪ್ರಗತಿ ಎಲ್ಲೋ ಒಂದ್ ಕಡೆಗೆ ಕುಂಠಿತವಾಗಿ ನಡೀತದೆ, ಕಾರಣ ಏನೇ ಇರಲಿ. ಆದ್ರೆ ಆ ಮನೆಗಳು ಸಂಪೂರ್ಣವಾದಂತಹ ಸಂದರ್ಭ ಈಗ ಸುಮಾರು ಸಾವಿರದ ಒಂದೂರ ಇಪ್ಪತ್ತೇಳರಲ್ಲಿ ಎಂಟುನೂರ ಇಪ್ಪತ್ತೈದು ಕಂಪ್ಲೀಟ್ ಆಗಿದಾವೆ ಅಂತ ಹೇಳ್ತಾ ಇದ್ರು. ನಾನು ಹೇಳಿದೆ ಸಾವಿರದ ಒಂದೂರ ಇಪ್ಪತ್ತೇಳು ಯಾವ ಕಂಪ್ಲೀಟ್ ಆಗಿದೋ ಅಷ್ಟೇ ಮನೆಗಳನ್ನ ಕೊಡಿ, ಪರವಾಗಿಲ್ಲ, ಕಡಿಮೆ ಸಂಖ್ಯೆ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ನಮ್ಮ ಅಧಿಕಾರಿಗಳಿಗೆ ಹೇಳಿದೆ. ಹಾಗಾಗಿ ಸಣ್ಣದ ಒಂದು ಬಣ್ಣ ಹಾಕಿಲ್ಲ, ಸುಣ್ಣ ಹೊಡೆದಿಲ್ಲ ಅಂದ್ರೆ ಅದನ್ನು ತಗೋಬಾರ್ದು, ಅದು ಕಂಪ್ಲೀಟ್ ಅಂತ ನಾನು ಟ್ರೀಟ್ ಮಾಡಲ್ಲ ಅಂತ ಹೇಳಿ. ಹಾಗಾಗಿ ಏಳ್ನೂರು ಮನೆಗಳು ಮಾತ್ರ ತಗೊಂಡಿದ್ದಾರೆ. ಇನ್ನು ನೂರ ಇಪ್ಪತ್ತೈದು ಮನೆಗಳು ಸಣ್ಣ ಸಣ್ಣ ಕೆಲಸ ಇದೆ ಅಂದ್ರು, ಆದ್ರೂ ಅವ್ರು ತಗೋಬೇಡಿ, ನಮ್ಗೆ ಚಳ್ಳಕೆರೆಗೆ ಮನೆಗಳು ಕಡಿಮೆ ಆಗಲ್ಲ ಅಂತ ಯಾರು ಹೇಳಲ್ಲ. ಆದ್ರೆ ಉದ್ಘಾಟನೆ ಅಂತ ಮಾಡಂತ ಮನೆಗಳು ಸಂಪೂರ್ಣವಾಗಿ ಪೂರ್ತಿ ಆಗಿರ್ಬೇಕು ಅಂತ ಹೇಳಿ ನಾನು ಹೇಳಿದಂತ ಸಂದರ್ಭದಲ್ಲಿ ಏಳ್ನೂರು ಮನೆಗಳನ್ನ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನು ಇರ್ತಕ್ಕಂಥ ಮನೆಗಳು ಒಂದ್ ಸಾವಿರದ ಒಂದೂರ ಇಪ್ಪತ್ತೇಳರಲ್ಲಿ ಇನ್ನು ಸುಮಾರು ಮುನ್ನೂರಕ್ಕೂ ಮೇಲ್ಪಟ್ಟ ಮನೆಗಳು ವಿವಿಧ ಹಂತಗಳಲ್ಲಿದ್ದಾವೆ. ಅದಕ್ಕೆ ಆ ಕೆಲಸ ನಡೆದಿದೆ, ಅದನ್ನ ಸಂಪೂರ್ಣವಾಗಿ ಬೇಗ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗ್ಲೇ.